ಇದು ಕಿಲಾರಿ ತಳಿ ಎತ್ತು ರೀ.
ಇದ್ರ ಹೆಸರು ಸೋನಿ, ಹೆಸರು ಬ್ರ್ಯಾಂಡಿ.
ಇದನ್ನ ಎತ್ತಿನ ಮಾನ್ಯ ಎರಡು ಲಕ್ಷದ ಐವತ್ತು ಸಾವಿರ ಕೇಳಿದ್ರಿ.
ಎರಡು ನಾಯಿ ಪಂಜಾಬಿವು ತಳಿ.
ಮಾನ್ಯ ಬ ಇದಕ್ಕೆ ಹೋಯ್ತ್ರಿ ಬರ್ದಾವ ನಾಳಕ್ಕೆ ರೀ, ಅಲ್ಲಿ ದ್ವಿತೀಯ ಸ್ಥಾನ ಆಗೈತೆ ರೀ. ಇದು ನಮ್ಮ ಎತ್ತು ರೀ, ಮಾನ್ಯ ಬರ್ದವ ನಾಳಕ್ಕೆ ತರಬಂಡಿಗೆ ಹಾಕಿದ್ದೇವೆ ರೀ, ದ್ವಿತೀಯ ಸ್ಥಾನ ಆಗೈತೆ ರೀ. ಮತ್ತು ಇದು ಎತ್ತ ಒಂದು ಲಕ್ಷದ ಹತ್ತು ಸಾವಿರ ಕೊಟ್ಟು ನಾವು ತೆಗೆದೇವೆ ರೀ. ಇದು ಕಿಲಾರಿ ತಳಿ ಎತ್ತು ರೀ. ಹಿಂಗೆ ಎಲ್ಲ ನಾವು ಎತ್ತಿಗೆ ಭಾಳ ಹಾಲು ನುಚ್ಚ ನಾವು ಭಾಳ ವ್ಯವಸ್ಥೆ ಮಾಡ್ತೇವೆ ರೀ. ಭಾಳ ಗೋಧಿ ನುಚ್ಚು ರೀ, ತತ್ತಿ ತತ್ತಿ ರೀ, ಹಾಲು ರೀ, ಎಮ್ಮೆ ಹಾಲು ಹಾಕ್ತೇವೆ ರೀ. ಎಲ್ಲ ಭಾಳ ನಾವು ಖುಷಿನ ಥರ ನೋಡ್ಕೋತೇವೆ ರೀ ಎತ್ತಿನ, ಭಾಳ ಚಲೋ ನೋಡ್ತೇವೆ ರೀ. ಇದನ್ನು ಎತ್ತಿನ ಮೊನ್ನೆ ಎರಡು ಲಕ್ಷದ ಐವತ್ತು ಸಾವಿರ ಕೇಳಿದ್ರಿ ರೀ. ಇವರು ನಮ್ಮ ಮನ್ಯಾಗಿದ್ರೆ ಇನ್ನೂ ಬ್ಯಾಡ್ರಿ, ನಾ ನಮಗೆ ಬೆಳೆ ಅಂತ ನಮ್ಗೆ ಬೇಕಾಗೈತೆ ರೀ ಅಂಥೇಳಿ ಅಂದ್ರಿ. ಅದಕ್ಕೆ ನಾವು ಗಪ್ಪಾಗ್ಯಾವ ರೀ. ನಾವು ಎತ್ತಿಗೆ ಸಾಕಷ್ಟು ಅದಕ್ಕೆ ಮೇಯ್ಸುವಂಥ ನಮ್ಮ ತಾಕತ್ತು ಐತ್ರಿ. ಮೊನ್ನೆ ಬ ಇದಕ್ಕೆ ಹೋಯ್ತ್ರಿ ಬರ್ದಾವ ನಾಳಕ್ಕೆ ರೀ, ಅಲ್ಲಿ ದ್ವಿತೀಯ ಸ್ಥಾನ ಆಗೈತೆ ರೀ. ಬಸ್ರು ಕೊಡಕ್ಕೆ ಅವತ್ತು ಹೋಗ್ಬೇಕಂತ ಮಾಡಿದ್ದೇವೆ ರೀ, ಎತ್ತ ಸಟ್ಲಕ್ಕೆ ನಾವು ಸುಮ್ಮ ಬಿಟ್ಟೇವೆ ರೀ. ಮತ್ತು ಇವಣಿಗೆ ಹಾಕಿದ್ದೇವೆ ರೀ, ಇಣಿಗೆ ಅಲ್ಲಿ ನಾಲ್ಕನೇ ಸ್ಥಾನ ಆಗೈತೆ ರೀ ಇವಣಿಗ್ಯಾಗ. ಎತ್ತು ನಾವು ಮೊದಲು ಅವ್ರ ತಾಲಿ ಮೂರು ನಾಲ್ಕು ಥರ ಆರಲ್ಲಿ ಐತ್ರಿ.
ಹ್ಞೂ ಕಡೆಯಲ್ಲ ಬಂಡಿ
ಎತ್ತು ಇಲ್ಲಿ ತಂದು ಎರಡು ವರ್ಷ ಆಯ್ತು ರೀ ಇದನ್ನು. ಇದು ಒಂಟ ಐತ್ರಿ ಜೋಡಿ, ಇನ್ನೊಂದು ನೋಡಕತ್ತೇವೆ ರೀ. ನಾ ಎತ್ತು ಎಲ್ಲಿ ಸಿಗಲಾಗ್ಯಾವ ರೀ. ಎತ್ತು ತರ್ಬೇಕಂತ ಮಾಡ್ರಿ, ಒಟ್ಟು ಜೋಡಿನ ಮಾಡ್ತೇವೆ ನಾವು. ರೈತರ ಹೆಸರು ಶಿವಪ್ಪ ಅಯ್ಯಪ್ಪ ದೊಡ್ಡಮನಿ ರೀ, ಊರು ರೂಡಿಗೆ ರೀ, ಬಿಜಾಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕು ರೀ. ನೀ ಎತ್ತಿನ ಏನ
ಎತ್ತಿಗೆ ಸೂರ್ಯ ಇಟ್ಟೀನಿ ರೀ. ಅವರು ಹಾಲು ತತ್ತಿ ಗೋಧಿ ನುಚ್ಚ ಇದೇ ಹಾಕ್ತೀನಿ ರೀ. ಮಳಗಿನ ಜೋಡಿ ನೋಡ್ಬೇಕಂತೇಳಿ ನೋಡಕತ್ತೀನಿ, ಸಿಕ್ಕಿಲ್ಲ ರೀ.
ಮುಂದೆ ಯಾವ್ಯಾವ ರೇಸಲ್ಲಿ ಹೋಗೋದೈತ್ರಿ? ಮುಂದೆ ಹಿಂದೆ ಯಾವ ಬರೋದಿದಾವೇನು ರೀ?
ಇದಾದ ನಾಳೆ ಬಾಲ್ಕೋಟೆ ಶಿರೋಳ ಐತ್ರಿ, ಹೋಗ್ಬೇಕ್ ರೀ ಅಲ್ಲಿಗೆ.
ಶಿರೋಳ.
ಬಾಲ್ಕೋಟಿಗೆ ಐತ್ರಿ, ಹೋಗ್ಬೇಕಂತ ತಯಾರಾಗೀನಿ ರೀ.
ಇದು ಎರಡು ನಾಯಿ ಪಂಜಾಬಿವು ತಳಿ. ನಾಯಿ ಪೆಸಲಿ ಅಂದ್ರೆ ಗೊಂಬೆ ರೇಸಿಗೆ ಮಲಕ ಎಲ್ಲಕ್ಕೂ ನಡೀತಾರೆ ಇವು. ಏನು ನಾವು ಕಲಿಸ್ದಂಗೆ ಇರ್ತೈತಿ. ಇದು ಎಂಟು ತಿಂಗಳದೈತ್ರಿ, ಇದು ಎರಡು ವರ್ಷದ ಐತ್ರಿ ಇದು. ಇದ್ರ ಹೆಸರು ಸೋನಿ, ಹೆಸರು ಬ್ರ್ಯಾಂಡಿ. ಊಟದ ನೋಡ್ರಿ, ಪುಡ್ ಹಾಕ್ತೀವಿ, ಚಪಾತಿ ಹಾಕ್ತೀವಿ, ರೊಟ್ಟಿ ಹಾಕ್ತೀವಿ, ತತ್ತಿ. ಮುದಳ ನೋಡ್ರಿ ಅವು ಮಲಕ್ ಅಷ್ಟೇ ಅವು. ಇವು ಏನೈತಿ ಗೊಂಬೆ ಹೂವು ಹಂಗೆ ಓಡ್ತಾವೆ ರೇಸಿಗೆ, ಮಲಕು ಹಂಗೆ ಓಡ್ತಾವೆ. ಸ್ಪೀಡ್ ಹೆಚ್ಚು ಅವಕ್ಕಿಂತ ಮುದೋಣ ಹಾಕಿತ್ತ.